ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಟಾಸ್ಕ್ ಕೂಡ ಆರಂಭವಾಗಿದೆ. ಈ ವಾರದ ಮೊದಲ ಟಾಸ್ಕ್ನಲ್ಲಿ ತುಂಬ ವಾದ ವಿವಾದ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರದ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವರು ಟಾಸ್ಕ್ ರಿಸಲ್ಟ್ ಅನೌನ್ಸ್ ಮಾಡ್ತಾರಾ, ಇಲ್ಲಾಂದರೆ ಈ ಟಾಸ್ಕ್ನ ರದ್ದು ಮಾಡ್ತಾರಾ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. For the first time Bhavya Gowda ಅವರು, ತ್ರಿವಿಕ್ರಮ್ ಅವರು ಇಬ್ಬರು ಅಪೋಸಿಟ್ ಟೀಮ್ನಲ್ಲಿ ಆಡ್ತಿದ್ದಾರೆ. ಇವತ್ತು ಇವರಿಬ್ಬರ ಮಧ್ಯೆ ವಾದ ವಿವಾದ ಆಗುತ್ತೆ ಅಂತಲೇ ಹೇಳ್ಬೋದು ಭವ್ಯ ಹಾಗೂ ತ್ರಿವಿಕ್ರಮ್ ನಡುವೆ. ಅದೇನಂತಲೂ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಟಾಸ್ಕ್ ಬಗ್ಗೆ ನಾನು ಟಿ ವಿ ಮುಂಚೆನೇ ಅಪ್ಡೇಟ್ ಮಾಡಿದ್ದೆ, ಯಾರು ಗೆದ್ದರು ಯಾರಿಲ್ಲ ಅನ್ನೋದ್ರ ಬಗ್ಗೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿ ಬದಲಾಗಿದ್ದರೆ, ಈ ವಾರ ಬಿಗ್ ಬಾಸ್ ಮನೆ ಎರಡು ತಂಡಗಳಾಗಿ ಬದಲಾಗಿದೆ ಅಂತಲೇ ಹೇಳ್ಬೋದು. ಒಂದು ಬಂದು ಬ್ಲೂ ಟೀಮ್, ಇನ್ನೊಂದು ಬಂದು red team. Blue team captain ಆಗಿ ಹನುಮಂತ್ ಅವರು ಆಗಿದ್ದರೆ, ರೆಡ್ ಟೀಮ್ ಕ್ಯಾಪ್ಟನ್ ಬಂದು ಗೌತಮಿ ಅವರಾಗಿದ್ದಾರೆ. ಬ್ಲೂ ಟೀಮಲ್ಲಿ ಯಾರ್ಯಾರಿದ್ದಾರಪ್ಪ ಅಂತಂದರೆ ರಜತ್, ಶಿಶಿರ್, ಭವ್ಯ, ಗೋಲ್ಡ್ ಸುರೇಶ್ ಹಾಗೂ ಐಶ್ವರ್ಯ ಅವರು ಬಂದು ಬ್ಲೂ ಟೀಮ್ನಲ್ಲಿದ್ದಾರೆ, ಅಂದರೆ ಹನುಮಂತ್ ಅವ್ರ ಟೀಮ್ನಲ್ಲಿದ್ದಾರೆ. ರೆಡ್ ಟೀಮ್ನಲ್ಲಿ ಬಂದು ತ್ರಿವಿಕ್ರಮ್, ಮಂಜು, ಧನ್ರಾಜ್, ಮೋಕ್ಷಿತಾ, ಚೈತ್ರ ಅವರು ಗೌತಮಿ ಟೀಮ್ ಅಂದರೆ ರೆಡ್ ಟೀಮ್ನಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಇವೆರಡು ಟೀಮ್ನಲ್ಲಿ ನೋಡಿರ್ಬೋದು, ರೆಡ್ ಟೀಮ್ನಲ್ಲಂತೂ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ. ಆದರೂ ಇವರ ಟಾಸ್ಕ್ ಹೆಂಗೆ ಆಡ್ತಾರೆ ಅಂತ ನೋಡ್ಬೇಕಂತ ನನಗೊಂದು ತುಂಬಾ ಕುತೂಹಲ ಇದೆ. ಅಷ್ಟೇ ಅಲ್ಲದೆ ಇವರ ಮೊದಲೇ ಟಾಸ್ಕ್ ನೋಡಿರ್ಬೋದು ನೀವು, ಇಬ್ಬರು ಕಂಟೆಸ್ಟೆಂಟ್ಗಳು ಡ್ರಮ್ ಮೇಲೆ ಡ್ರಮ್ ಒಳಗೆ ಕುತ್ ಮಕ್ಕೊಂಡು ಉಳ್ಳಾಡ್ಕೊತ ಹೋಗಿ ಅಲ್ಲಿರೋ ಚೀಲಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದು ಅಲ್ಲಿ ತೂಕ ಮಾಡಬೇಕು. ಆ ಟಾಸ್ಕ್ ಕೊಟ್ಟಿದ್ದಾರೆ ಈ ವಾರ ಬಿಗ್ ಬಾಸ್. ಅಷ್ಟೇ ಅಲ್ಲದೆ ಇರ್ದಲ್ಲಂತೂ ತುಂಬಾ ವಾದ ವಿವಾದ ಜಗಳ ಎಲ್ಲ ನಡೀತು ಅಂತ ಹೇಳ್ಬೋದು. ಇರ್ದಲ್ಲಂತೂ ಉಸ್ತುವಾರಿ ಜಗಳನೇ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಕಡೆ ಉಸ್ತುವಾರಿ ಬಂದು ರೆಡ್ ಟೀಮಿಂದ ಉಸ್ತುವಾರಿ ಬಂದು ಯಾರಪ್ಪ ಅಂತಂದರೆ ಅದು ಬಂದು ತ್ರಿವಿಕ್ರಮ್, ಬ್ಲೂ ಕಡೆಯಿಂದ ಉಸ್ತುವಾರಿ ಯಾರಪ್ಪ ಅಂತಂದರೆ ಅದು ಬಂದು ರಜತ್ ಅವರು. ರಜತ್ ಅವ್ರ ಮೇಲೆ ಏನು ಕಂಪ್ ಕಂಪ್ಲೇಂಟಾಗಿ ಜಗಳ ಆಗಿದೆ ಅಂತಲೇ ಇವ್ರು ಅಗ್ಲ ಪಾಸ್ ಕೊಡ್ತಿದ್ದಾರೆ. ಹೌದು, ಯಾರಿಗಂದ್ರೆ ರೆಡ್ ಟೀಮಿಂದ ಬಂದು ಯಾರು ಆಟ ಆಡೋಕೆ ಬಂದಿರಂದ್ರೆ ಈ ಟಾಸ್ಕ್ನ ರೆಡ್ ಟೀಮಿಂದ ಮಂಜಣ್ಣ ಹಾಗೂ ಚೈತ್ರ ಕುಂದಾಪುರ್ ಅವ್ರು ಬಂದರೆ, ಬ್ಲೂ ಟೀಮಿಂದ ಶಿಶಿರ್ ಹಾಗೂ ಸುರೇಶ್ ಅಣ್ಣ ಅವ್ರು ಬಂದಿದ್ದಾರೆ ಆಟ ಆಡೋಕ್ಕೆ. ಆದರೆ ಇಲ್ಲಿ ತುಂಬ ಸಲ ಪಾಸ್ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ರಜತ್ ಮೇಲೆ ಎಲ್ಲರೂ ಜಗಳ ಆಡ್ತಿದ್ದಾರೆ. ಹೌದು, ರಜತ್ ಅವರು ಪದೇ ಪದೇ ರೆಡ್ ಟೀಮಿಗೆ ಪಾಸ್ ಕೊಡೋಕ್ಕೋಸ್ಕರ ಈ ಜಗಳ ಆಗ್ತಿದೆ. ಅದಕ್ಕೆ ತ್ರಿವಿಕ್ರಮ್ ಅವ್ರು ಕೇಳ್ತಾರೆ, ಏನಾಗಿದೆ ಪಾಸ್ ಕೊಡೋಕೆ ಇಲ್ಲಿ, ಹೇಳು ಹೇಳು ಗುರು, ಹೇಳು ಭಯ ಅಂತ ಕೇಳ್ತಿದ್ರು. ರಜತ್ ಅವ್ರು ಇಲ್ಲ, ಇವ್ರು ಪಾಸ್ ಕೊಡಲೇಬೇಕಂತೇಳಿ ಪಾಸ್ ಕೊಡ್ತಾರೆ. ಎಷ್ಟು ಸಲ ಪಾಸ್ ಕೊಟ್ಟಿದ್ದಾರೆ, ನಾಲ್ಕು ಸಲ ಐದು ಸಲ ಪಾಸ್ ಕೊಟ್ಟಿದ್ದಾರೆ ಅಂತೇಳಿ ತ್ರಿವಿಕ್ರಮ್ ಹೇಳ್ತಾರೆ. ಅಂಥದ್ದು ಏನಾಗಿದೆ ಅಲ್ಲಿ ಪಾಸ್ ಕೊಡೋದು ಅಂತ ಕೇಳ್ತಿದ್ದಾರೆ ಎಲ್ಲರೂ. ಅಷ್ಟೇ ಇಲ್ದಿದ್ರೆ ಮೋಕ್ಷದವ್ರು ಕೇಳ್ತಾರೆ, ಹಾಗೆ ಮಂಜಣ್ಣವ್ರು ಕೇಳ್ತಾರೆ, ಏನಾಗಿದೆ ಗುರು ಅಲ್ಲಿ ಪಾಸ್ ಅಂಥದ್ದು ಏನಾಗಿದೆ ಗುರು ಅಲ್ಲಿ ಪಾಸ್ ಕೊಡೋದಂತ ಕೇಳಿದ್ರು. ರಜತ್ ಅವ್ರು ಮಾತ್ರ ತಮ್ಮ ಡಿಸಿಷನ್ ಎಲ್ಲೆಲ್ಲೂ ಚೇಂಜ್ ಮಾಡ್ಕೊಂತಿಲ್ಲ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಹೇಳ್ತಾರೆ, ನೀನು ಬೇಕು ಬೇಕಂತಲೇ ಪಾಸ್ ಕೊಡ್ತಿದ್ದೀಯ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ನಾನು ಬೇಕು ಬೇಕಂತಲೇ ಕೊಡ್ತಿದ್ದೀನಿ ಅಂತ ರಜತ್ ಅವ್ರು ಹೇಳ್ತಾರೆ. ಅವ್ರದ್ದು ಒಂದು ಗುಣ ಏನಪ್ಪ ಅಂತಂದರೆ, ಒಟ್ಟು ಗೆಲ್ಲಕ್ಕೋಸ್ಕರ ಅವ್ರು ಏನಾದರೂ ಮಾಡ್ತಾರಂತ ಹಿಂದೆನೇ ಹೇಳಿದ್ರು, ನಮ್ಮ ಟೀಮ್ ಗೆಲ್ಲಕ್ಕೋಸ್ಕರ ನಾನು ಏನಾದರೂ ಮಾಡ್ತೀನಿ ಅಂತೇಳಿ ರಜತ್ ಅವರು ಒಟ್ಟು ಅಂತಲೇ ಹೇಳಿದರು, ಒಟ್ಟು ಟಾಸ್ಕ್ನಲ್ಲೇ ಹೇಳಿದರು ಈ ಮಾತನ್ನ. ಅಷ್ಟೇ ಅಲ್ಲದೆ ರಜತ್ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನನ್ನ ಇಷ್ಟ ಗುರು ನಾನು ಕೊಡ್ತೀನಿ ಅಂತೇಳಿ. ಅದಕ್ಕೆ ಮಂಜಣ್ಣ ಹೇಳ್ತಾರೆ, ನಿನ್ನ ಇಷ್ಟ ಆದರೆ ನಿನ್ನ ಮನೆಗೆ ಇಟ್ಕೊಬೇಕು, ಇಲ್ಲಲ್ಲ ಅಂತ ಹೇಳ್ತಾರೆ ಮಂಜಣ್ಣ. ಅಷ್ಟೇ ಅಲ್ಲದೆ ಮೋಕ್ಷಿತ ಹಾಗೂ ಮಂಜಣ್ಣ ಅವ್ರು ಹೇಳ್ತಾರೆ, ನೀನು ತಪ್ಪು ಮಾಡಿದೆ ಗುರು, ನೀನು ತಪ್ಪು ಮಾಡಿದ್ದು ಗುರು ಅಂತ. ಅದಕ್ಕೆ ರಜತ್ ಅವ್ರು ಹೇಳ್ತಾರೆ, ನಾನು ತಪ್ಪು ಮಾಡಿದ್ರೆ ನಾನು ಫೇಸ್ ಮಾಡ್ತೀನಿ ಬಿಡು ಗುರು ಅಂತೇಳಿ ತುಂಬ ಈಗೋಯಿಸ್ಟಿಕ್.
ಆಗಿ ಮಾತಾಡ್ತಾರೆ ಅಂತ ಹೇಳ್ಬೋದು ರಜತ್ ಅವರು. ರಜತ್ ಅವ್ರು ಈ ಆ್ಯಟಿಟ್ಯೂಡ್ ಮುಂದಕ್ಕೆ ಅವ್ರು ಮುಳ್ಳ ಮುಳ್ಳಾಗ್ಬೋದು ಅಂತಲೇ ಹೇಳ್ಬೋದು. ಎಲ್ಲ ಎಲ್ಲ ತಲೆ ಈ ದಿಮಾಕ್ ನಡೆಯಲ್ಲ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಚೈತ್ರ ಕುಂದಾಪುರ ಅವರು ಡ್ರಮ್ಮಿಂದ ಒಂದ್ಸಲ ಹೊರಗೆ ಬರ್ತಾರೆ, ಅದು ತಪ್ಪು. ಅದು ಪಾಸ್ ಕೊಡೋದ್ರೆ ಏನು ಏನು ತಪ್ಪಿಲ್ಲ. ಅದೇ ಸುಮ್ಮ ಸುಮ್ಮನೆ ಪಾಸ್ ಕೊಡೋದು ಅಂದರೆ ಏನು, ಇದು ತಪ್ಪು. ರಜತ್ ಅವ್ರು ಹೇಳ್ತಾರೆ. ಸೊ ತಪ್ಪಾದ ಪಾಸ್ ಕೊಡಲಿ, ಆದರೆ ತಪ್ಪು ಮಾಡಲಿಲ್ಲಾಗೂ ಪಾಸ್ ಕೊಡೋದು ಮಾಡಿ ಅಂದರೆ ತಪ್ಪದು. ಐದು ಸಲ ಆರು ಸಲ ಪಾಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ರೆಡ್ ಟೀಮ್ ಅವರಿಗೆ ರಜತ್ ಅವರು. ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಹೇಳ್ತಾರೆ, ಈ ಮ್ಯಾಚ್ನ ರೀಮ್ಯಾಚ್ ಆಗಬೇಕು, ಇಲ್ಲ ಅಂತಂದರೆ ನಾನು ಆ ರಿಸಲ್ಟ್ ಅನೌನ್ಸ್ ಮಾಡಲ್ಲ ಅಂತ ಹೇಳ್ತಾರೆ. ಬೇಕಾ ನೀವು ಅನೌನ್ಸ್ ಮಾಡ್ಕೊಂಡ್ರೆ ನಾನಂತೂ ರಿಸಲ್ಟ್ ಅನೌನ್ಸ್ ಮಾಡಲ್ಲ ಅಂತ ತ್ರಿವಿಕ್ರಮ್ ಅವರು ಕೊನೆಗೆ ಹೇಳ್ತಾರೆ. ಆ ಅದಲ್ಲದೆ ಎಲ್ಲರ ನಡುವೆ ವಾದ ವಿವಾದ ನಡೆಯುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಭವ್ಯ ಹಾಗೂ ತ್ರಿವಿಕ್ರಮ್ ಅವರು ಫಸ್ಟ್ ಟೈಮ್ ಇಬ್ಬರು ವಾದ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು ಈ ಟಾಸ್ಕ್ನಲ್ಲಿ. ಕೊನೇಲಿ ಬಂದು ಈ ಮ್ಯಾಚ್ನಲ್ಲಿ ಕೊನೆ ಡಿಸಿಷನ್ ಏನಾಗುತ್ತಪ್ಪ ಅಂತಂದರೆ, ಈ ಮ್ಯಾಚ್ನಲ್ಲಿ ಯಾರು ಈ ಮ್ಯಾಚ್ ನಡೆಯಲ್ಲ, ಏನೂ ನಡೆಯಲ್ಲ. ಉಸ್ತುವಾರಿಗಳು ತಮ್ಮ ಡಿಸಿಷನ್ ಹೇಳ್ತಾರೆ. ಅಲ್ಲಿರೋ ಪ್ರಕಾರ ಲಾಸ್ಟಿಗೆ ಗೌತಮಿ ಅವ್ರನ್ನ ಎಲ್ಲರನ್ನ ಗೌತಮಿ ಅವ್ರು ತಮ್ಮ ಟೀಮಿಗೆ ಹೇಳ್ತಾರೆ, ಹೋಗಿ ರಿಸಲ್ಟ್ ಅನೌನ್ಸ್ ಮಾಡ್ರಿ, ಇವಾಗ ಏನಾಗಿದೆ ಅದನ್ನೇ ಅನೌನ್ಸ್ ಮಾಡ್ರಿ ಅಂತ ಹೇಳ್ತಾರೆ. ಆಗ ತ್ರಿವಿಕ್ರಮ್ ಅವರು ಹೋಗಿ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ತ್ರಿವಿಕ್ರಮ್ ಹಾಗೂ ರಜತ್ ಅವರು ಹೋಗಿ ಅನೌನ್ಸ್ ಮಾಡ್ತಾರೆ. ಫಸ್ಟ್ ಬಂದು ಈ ಫಸ್ಟ್ ಟಾಸ್ಕ್ನಲ್ಲಿ ಬಂದು ಬ್ಲೂ ಟೀಮ್ ಅವ್ರು ಗೆಲ್ತಾರೆ ಅಂತ ಇಬ್ಬರು ಉಸ್ತುವಾರಿಗಳು ಹೋಗಿ ಕ್ಯಾಮ್ರಾ ಮುಂದೆ ಹೇಳ್ತಾರೆ. ರೆಡ್ ಟೀಮ್ ಸೋತಿದೆ ಅಂತಲೂ ಹೇಳ್ತಾರೆ ಕ್ಯಾಮ್ರಾ ಮುಂದೆ ಇಬ್ಬರು ಉಸ್ತುವಾರಿಗಳು. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ನಿಮಗೆ ಯಾವ ಟೀಮ್ ಗೆಲ್ಲಬೇಕಿತ್ತು? ಈ ಮೊದಲೇ ಟಾಸ್ಕ್ನಲ್ಲಿ ನಿಜವಾಗ್ಲೂ ರೆಡ್ ಟೀಮ್ ಅವ್ರಿಗೆ ಮೋಸ ಆಗಿದೆನಾ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.